2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 135 ಸ್ಥಾನ ಗಳಿಸಿದೆ ಅನ್ನೋದನ್ನು ಚುನಾವಣಾ ಆಯೋಗ ಕೊಟ್ಟಿರುವಂತಹ ರಿಸಲ್ಟ್. ಆದರೆ ಅದು 135 ಅಲ್ಲ, ಕೇವಲ 101. ಸರಳ ಬಹುಮತವೂ ಕೂಡ ಕಾಂಗ್ರೆಸ್ಗೆ ಬಂದಿಲ್ಲ ಅನ್ನುವಂತಹ ಲೆಕ್ಕವನ್ನು ಜಾತ್ಯತೀತ ಜನತಾದಳ ಕೊಡ್ತಿದೆ. ಯಾಕೆ ಅಂದರೆ ಮಾಲೂರು ಶಾಸಕ KY ನಂಜೇಗೌಡರು ಕಾಂಗ್ರೆಸ್ ಶಾಸಕರಾಗಿದ್ದರು. ಹೈಕೋರ್ಟ್ ಅವರ ಶಾಸಕ ಸ್ಥಾನವನ್ನು ಆಯ್ಕೆ ಏನಿತ್ತು ಅದನ್ನು ಅಸಿಂಧುಗೊಳಿಸಿ ತೀರ್ಪು ಕೊಟ್ಟಿದೆ. ಸುಪ್ರೀಂ ಕೋರ್ಟ್ಗೆ ಹೋಗಿ 30 ದಿನದಲ್ಲಿ ಸ್ಟೇ ತಗೊಳ್ಳಿ, ಇಲ್ಲ ಅಂದರೆ ಮರು ಎಣಿಕೆ ಆಗಬೇಕು ಅನ್ನುವಂಥದ್ದನ್ನು ತೀರ್ಪು ಕೊಟ್ಟಿದೆ. ಇದು ಮತಚೋರಿ. ರಾಹುಲ್ ಗಾಂಧಿಯವರು ಕರ್ನಾಟಕದ ಒಂದು ವಿಧಾನಸಭಾ ಕ್ಷೇತ್ರದ ಎಕ್ಸಾಂಪಲ್ ಕೊಟ್ಟು ಮೋದಿಯವರು ಓಟ್ ಚೋರಿ ಮಾಡೋ ಮೂಲಕ ಪ್ರಧಾನಮಂತ್ರಿ ಆದರೂ ಮೂರನೇ ಸಲ ಅನ್ನುವಂತಹ ಗಂಭೀರ ಆರೋಪ ಮಾಡಿದ್ರು. ಅಷ್ಟೇ ಅಲ್ಲ, ಒಂದಷ್ಟು ದಾಖಲೆಗಳನ್ನು ಸಾರ್ವಜನಿಕರ ಮುಂದೆ ಇಟ್ಟು ಓಟ್ ಚೋರಿ ಆಗ್ತಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ಸ್ಥಿತಿಗೆ ಬಂದು ನಿಂತಿದೆ ಅನ್ನುವಂತಹ ಒಂದು ಗಂಭೀರ ಆರೋಪ ಮಾಡಿದರು. ಬಿಜೆಪಿ ಜೊತೆ ಚುನಾವಣಾ ಆಯೋಗ ಶಾಮೀಲಾಗಿದೆ ಅಂತಲೂ ಕೂಡ ಆರೋಪಿಸಿದ್ರು. ಆದರೆ ಈಗ ಜಾತ್ಯತೀತ ಜನತಾದಳ ಸುಮಾರು 31 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಓಟ್ ಚೋರಿ ಆಗಿದೆ ಅನ್ನುವಂತಹ ಗಂಭೀರ ಆರೋಪವನ್ನು ಮಾಡಿ ಒಂದು ಟ್ವೀಟ್ ಮಾಡಿದೆ ಅಧಿಕೃತ ಎಕ್ಸ್ ಖಾತೆಯಲ್ಲಿ. ನೋಡಿ ಏನು ಹೇಳಿದೆ: ಕಾಂಗ್ರೆಸ್ ಮತಗಳ್ಳತನಕ್ಕೆ ಕರ್ನಾಟಕ ಕಾಂಗ್ರೆಸ್ ಶಾಸಕ ನಂಜೇಗೌಡ ಆಯ್ಕೆಯನ್ನು ಹೈಕೋರ್ಟ್ ಅಸಿಂಧುಗೊಳಿಸಿರುವುದೇ ಸಾಕ್ಷಿ. ಮಾಲೂರು ಕ್ಷೇತ್ರದಲ್ಲಿ ಓಟ್ ಚೋರಿ ಮಾಡಿ ಅಕ್ರಮವಾಗಿ ಜಯಗಳಿಸಿದ್ದ ಕಾಂಗ್ರೆಸ್ ಶಾಸಕ ನಂಜೇಗೌಡ ಆಯ್ಕೆಯನ್ನ ನ್ಯಾಯಾಲಯ ರದ್ದುಪಡಿಸಿ ಮತಗಳ ಮರು ಎಣಿಕೆಗೆ ಆದೇಶಿಸಿದೆ. ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಸಂವಿಧಾನ ಉಳಿಸಿ ಎಂದು ಬೊಬ್ಬೆ ಹೊಡೆಯುವ ಮತಗಳ್ಳ ಕಾಂಗ್ರೆಸ್ ಪಕ್ಷದ ನಿಜ ಬಣ್ಣ ಕೋರ್ಟ್ ತೀರ್ಪಿನಿಂದ ಬಯಲಾಗಿದೆ. 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸುಮಾರು 35ಕ್ಕೂ ಹೆಚ್ಚು ಕಾಂಗ್ರೆಸ್ಸಿಗರು ಮತಗಳ್ಳತನದ ಮೂಲಕ ಅಕ್ರಮವಾಗಿ ಕಡಿಮೆ ಅಂತರದಲ್ಲಿ ಜಯಗಳಿಸಿ ಮತ ಪಡೆದಿದ್ದಾರೆ. ಕಾಂಗ್ರೆಸ್ ಪಕ್ಷ ಸ್ಪಷ್ಟ ಬಹುಮತ ಪಡೆಯಲು ಸಾಧ್ಯವಾಗದೆ ಅತಂತ್ರವಾಗಿ ಸರ್ಕಾರ ರಚಿಸಲು ಯಾರದ್ದೋ ಮನೆ ಗೇಟ್ ಕಾಯಬೇಕಿತ್ತು. ಹ್ಯಾಶ್ಟ್ಯಾಗ್ ಕಾಂಗ್ರೆಸ್ ಮತಗಳ್ಳತನ, ಕಾಂಗ್ರೆಸ್ ಓಟ್ ಚೋರಿ ಅನ್ನುವಂಥದ್ದನ್ನು ಇಲ್ಲಿ ದಾಖಲಿಸಿದ್ದಾರೆ. ನೋಡಿ, ಅವರು ಇಷ್ಟೇ ಅಲ್ಲ, ಒಂದು ಪೋಸ್ಟರ್ ಕೂಡ ಹಾಕಿರುವಂಥದ್ದು. ಸುಮಾರು 31 ವಿಧಾನಸಭಾ ಕ್ಷೇತ್ರಗಳನ್ನು ಕೊಟ್ಟು ಅಲ್ಲೆಲ್ಲ ಕೂಡ ಓಟ್ ಚೋರಿ ಆಗಿದೆ ಅನ್ನುವಂತಹ ಒಂದು ಲೆಕ್ಕವನ್ನು ಹಾಕಿರುವಂಥದ್ದು. ಆ ಪೋಸ್ಟರಲ್ಲೂ ಕೂಡ ಕಾಂಗ್ರೆಸ್ ಮತಗಳ್ಳತನದ ಸತ್ಯ ಹೊರಬಿದ್ದಿದೆ, 31 ವಿಧಾನಸಭಾ ಕ್ಷೇತ್ರ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಸಂವಿಧಾನ ಉಳಿಸಿ ಎಂದು ಜಪಿಸುವ ಮತಗಳ್ಳ ಕಾಂಗ್ರೆಸ್ ಬಣ್ಣ ಬಯಲಾಗಿದೆ. ನಂಜೇಗೌಡರದ್ದು ಒಂದು ಫೋಟೋ ಇದೆ. ಎಷ್ಟು ಯಾವೆಲ್ಲ ಕ್ಷೇತ್ರಗಳ ಪಟ್ಟಿ ಕೊಟ್ಟಿದೆ ನೋಡಿ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ, ದಿನೇಶ್ ಗುಂಡೂರಾವ್ ಅವರು ಸಚಿವರು.
ಪ್ರತಿಸ್ಪರ್ಧಿ ಬಿಜೆಪಿ ಅಭ್ಯರ್ಥಿ ಸಪ್ತಗಿರಿ ಗೌಡರ ವಿರುದ್ಧ ಕೇವಲ 105 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. ಇಲ್ಲೂ ಕೂಡ ಓಟ್ ಚೋರಿ ಆಗಿರಬಹುದು ಅನ್ನುವಂತಹ ಗಂಭೀರ ಆರೋಪವನ್ನು JDS ಮಾಡ್ತಾ ಇದೆ. ಇದ್ರ ಜೊತೆಯಲ್ಲಿ ಮಾಲೂರು ಗೊತ್ತಿರುವಂಥದ್ದು 248 ಮತಗಳ ಅಂತರದಿಂದ KY ನಂಜೇಗೌಡರು ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಗೌಡರ ಎದುರಲ್ಲಿ ಸೋತಿದ್ರು. ಆದರೆ ಈಗ ಅಸಿಂಧು ತೀರ್ಪು ಬಂದಿರುವಂಥದ್ದು ಹೈಕೋರ್ಟ್ನಿಂದ. ಮೂರನೇದು ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲೂ ಹೀಗೆ ಆಗಿದೆ ಅನ್ನುವಂಥದ್ದು JDS ಆರೋಪ. ನಯನಾ ಮೋಟಮ್ಮ ಅವರು ಬಿಜೆಪಿ ಅಭ್ಯರ್ಥಿ ದೀಪಕ್ ದೊಡ್ಡಯ್ಯ ಅವರ ಎದುರಲ್ಲಿ ಕೇವಲ 722 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದರೆ ಇಲ್ಲೂ ಓಟ್ ಚೋರಿ ಆಗಿರಬಹುದು ಅನ್ನುವಂಥದ್ದು JDS ಆರೋಪ. ಶೃಂಗೇರಿಯಲ್ಲೂ ಕೂಡ ಕಾಂಗ್ರೆಸ್ ಶಾಸಕ TT Rajegowda ಅವರು DN Jeevaraj ಅವರ ವಿರುದ್ಧ ಕೇವಲ 201 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಇಲ್ಲೂ ಓಟ್ ಚೋರಿ ಆಗಿರುವಂತಹ ಸಾಧ್ಯತೆ ಇದೆ ಅನ್ನೋದು JDS ಮಾಡಿರುವ ಪಟ್ಟಿಯಲ್ಲಿರುವಂತಹ ದಾಖಲು. ಬೆಳಗಾವಿ ಉತ್ತರದಲ್ಲೂ ಕೂಡ ಆಸಿಫ್ ಸೇಠ್ ಅವರು ಬಿಜೆಪಿ ಅಭ್ಯರ್ಥಿಯ ಎದುರಲ್ಲಿ 4231 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಬೈಲಹೊಂಗಲ ಮಹಂತೇಶ್ ಕೌಜಲ್ಗಿ ಅವರು ಜಗದೀಶ್ ಚೆನ್ನಪ್ಪ ಮೆಟಗೋಡ್ ಅವರ ಎದುರಲ್ಲಿ ಕೇವಲ 2778 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಇಲ್ಲೂ ಓಟ್ ಚೋರಿ ಆಗಿರಬಹುದು ಅನ್ನುವಂಥದ್ದು JDS ಆರೋಪ. ಬಾಗಲಕೋಟೆಯಲ್ಲಿ HY ಮೇಟಿ ಅವರು ವೀರಣ್ಣ ಚರಂತಿಮಠ ಬಿಜೆಪಿ ಅಭ್ಯರ್ಥಿ ಎದುರಲ್ಲಿ ಕೇವಲ 5878 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಮುದ್ದೇಬಿಹಾಳದಲ್ಲಿ CS Nadagouda ಅವರು AS Patil ವಿರುದ್ಧ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಕೇವಲ 7637 ಮತಗಳಿಂದ ಗೆದ್ದಿದ್ದಾರೆ. ಸಿಂದಗಿ ಅಶೋಕ್ ಮುನ್ಗುಳಿ ಅವರು ಕಾಂಗ್ರೆಸ್ ಅಭ್ಯರ್ಥಿ ಶಾಸಕರಾಗಿರುವಂಥವರು ರಮೇಶ್ ಬೂಸ್ನೂರ್ ಎದುರಲ್ಲಿ 7808 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಇಲ್ಲೂ ಓಟ್ ಚೋರಿ ಆಗಿರಬಹುದು ಅನ್ನುವಂಥದ್ದು JDS ಆರೋಪ. ಅಫ್ಜಲ್ಪುರ ಇಲ್ಲಿ MY Patil ಅವರು ನಿತಿನ್ ಗುತ್ತೇದಾರ್ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತ್ಕೊಂಡು ಕೇವಲ 4594 ಮತಗಳ ಅಂತರದಿಂದ ಸೋತಿದ್ರು. ಇಲ್ಲೂ ಕೂಡ ಓಟ್ ಚೋರಿ ಆಗಿರುವ ಸಾಧ್ಯತೆ ಇದೆ ಅನ್ನುವಂಥದ್ದು ಗಂಭೀರ ಆರೋಪ. ಗುಲ್ಬರ್ಗಾ ಉತ್ತರದಲ್ಲಿ ಕನಿಜಾ ಫಾತಿಮಾ ಅವರು ಪ್ರತಿಸ್ಪರ್ಧಿ ಬಿಜೆಪಿ ಅಭ್ಯರ್ಥಿ ಚಂದ್ರಕಾಂತ್ ಪಾಟೀಲ್ ಅವರ ಎದುರಲ್ಲಿ ಕೇವಲ 2712 ಮತಗಳಿಂದ ಗೆಲುವನ್ನು ಸಾಧಿಸಿದ್ರು. JDS ಪ್ರಕಾರ ಇಲ್ಲೂ ಓಟ್ ಚೋರಿ ಆಗಿರುವ ಸಾಧ್ಯತೆ ಇದೆ. ಯಾದಗಿರಿ ಚೆನ್ನಾರೆಡ್ಡಿ ಪಾಟೀಲ್ ಅವರು ಬಿಜೆಪಿ ಅಭ್ಯರ್ಥಿ ವೆಂಕಟರೆಡ್ಡಿ ಮುದ್ನಾಳ್ ಅವರ ಎದುರಲ್ಲಿ 3673 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. ಆದರೆ ಇಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲ್ಲುವ ಸಾಧ್ಯತೆ ಇತ್ತು, ಓಟ್ ಚೋರಿ ಆಗಿರೋ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು JDS ಆರೋಪ ಮಾಡ್ತಿದೆ. ಮಾನ್ವಿ ಎಕ್ಸಾಂಪಲ್ ಕೊಟ್ಟಿದೆ. ಹಂಪಯ್ಯ ನಾಯಕ್ ಅವರು ಭಗವಂತ್ ರಾಯ್ ಅವರ ಎದುರಲ್ಲಿ 7719 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. ಇಲ್ಲಿ ಓಟ್ ಚೋರಿ ಆಗಿದೆ ಅನ್ನುವಂಥದ್ದು JDS ಆರೋಪ ಪಟ್ಟಿಯಲ್ಲಿದೆ. ಕಿತ್ತೂರು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಇಲ್ಲಿ 2993 ಮತಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಬಾಬಾ ಸಾಹೇಬ್ ಪಾಟೀಲ್ರು ಗೆದ್ದಿದ್ರು. ಮಹಾಂತೇಶ್ ದೊಡ್ಡಗೌಡರು ಸೋಲನ್ನು ಅನುಭವಿಸಿದ್ರು. ಹಳಿಯಾಳ ಕಿತ್ತೂರುಗಳಲ್ಲೂ ಕೂಡ ಇಂಥದ್ದೇ ಆಗಿದೆ. ದೇಶಪಾಂಡೆ ಅವರು ಪ್ರತಿಸ್ಪರ್ಧಿ ಸುನೀಲ್ ಹೆಗ್ಡೆ ಅವರ ಎದುರಲ್ಲಿ 3623 ಮತಗಳ ಅಂತರದಿಂದ ಮಾತ್ರ ಗೆಲ್ಲೋಕೆ ಸಾಧ್ಯ ಆಯಿತು. ಇಲ್ಲೂ ಓಟ್ ಚೋರಿ ಆಗಿದೆ ಅನ್ನುವಂಥದ್ದು JDS ಆರೋಪ. ಕಾರವಾರ ಇಲ್ಲೂ ಕೂಡ 2138 ಮತಗಳ ಅಂತರದಿಂದ ರೂಪಾಲಿ ನಾಯಕ್ ಅವರು ಸೋತಿದ್ರು, ಸತೀಶ್ ಸೈಲ್ ಅವರು ಗೆದ್ದಿದ್ರು. ಇಲ್ಲಿ ಓಟ್ ಚೋರಿ ಆಗಿರುವಂಥದ್ದು ಗಂಭೀರ ಆರೋಪ JDSನದ್ದು. ದಾವಣಗೆರೆ ಉತ್ತರದಲ್ಲಿ ಇದು ದೊಡ್ಡ ಮಾರ್ಜಿನ್ ನಂಬರ್ ಇದೆ, 24,472 ಮತಗಳ ಅಂತರದಿಂದ SS Mallikarjun ಅವರು ಗೆದ್ದಿದ್ದಾರೆ. ಓಟ್ ಚೋರಿ ಆಗಿರಬಹುದು ಅನ್ನುವಂಥದ್ದು JDS ಆರೋಪ. ಲೋಕಿಕೆರೆ ನಾಗರಾಜ್ ಅವರು ಇಲ್ಲಿ ಸೋಲನ್ನು ಅನುಭವಿಸಿದ್ರು. ಭದ್ರಾವತಿಯಲ್ಲಿ ಹೀಗೆ ಆಗಿರಬಹುದು, 2705 ಮತಗಳ ಅಂತರದಿಂದ ಸಂಗಮೇಶ್ ಅವರು ಗೆದ್ದಿದ್ರು. ಶಾರದಾ ಅಪ್ಪಾಜಿ ಅವರು ಸೋಲನ್ನು ಅನುಭವಿಸಿದ್ರು, ಓಟ್ ಚೋರಿ ಆಗಿರಬಹುದು ಅನ್ನುವಂಥದ್ದು JDS ಆರೋಪ. ಇದಲ್ಲದೆ ಚಿಕ್ಕಮಗಳೂರು CT Ravi ಅವರು 5926 ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ರು. ತಿಮ್ಮಯ್ಯ ಅವರು ಗೆಲುವನ್ನು ಸಾಧಿಸಿದ್ರು. ಪುತ್ತೂರಲ್ಲೂ ಕೂಡ 4149 ಮತಗಳ ಅಂತರದಿಂದ ಅಶೋಕ್ ರೈ ಅವರು ಗೆದ್ದಿದ್ರು. ಅರುಣ್ ಪುತ್ತಿಲ ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಸೋಲನ್ನು ಅನುಭವಿಸಿದ್ರು ಕಡಿಮೆ ಮತಗಳ ಅಂತರದಿಂದ. ಪುತ್ತೂರು ಮತ್ತು ಮಂಡ್ಯದಲ್ಲಿ ರವಿ ಗಣಿಗ ಅವರು ಕೇವಲ 2019 ಮತಗಳ ಅಂತರದಿಂದ ಸುರೇಶ್ ಗೌಡರನ್ನ ಸೋಲಿಸಿದ್ರು. ಇಲ್ಲೂ ಕೂಡ ಓಟ್ ಚೋರಿ ಆಗಿರೋ ಸಾಧ್ಯತೆ ಇದೆ ಎನ್ನುವಂಥದ್ದು. ಮಡಿಕೇರಿ ಮಂತರ್ಗೌಡ ಅವರು 4402 ಮತಗಳ ಅಂತರದಿಂದ ಅಪ್ಪಚ್ಚು ರಂಜನ್ ಅವರ ಎದುರಲ್ಲಿ ಗೆದ್ದಿದ್ರು ಮಡಿಕೇರಿಯಲ್ಲಿ. ಮತ್ತು ವಿರಾಜಪೇಟೆಯಲ್ಲಿ ಪೊನ್ನಣ್ಣ ಅವರು ಕೂಡ KG Bopaiah ಅವರ ವಿರುದ್ಧ 4291 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. ಬೋಪಯ್ಯ ಅವರು ಕೇವಲ 4291 ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ರು. ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಕೆ ಹರೀಶ್ ಗೌಡರು ನಾಗೇಂದ್ರ ಅವರ ಎದುರಲ್ಲಿ BJP ಅಭ್ಯರ್ಥಿ 4094 ಮತಗಳ ಅಂತರದಿಂದ ಸೋತಿದ್ರು ನಾಗೇಂದ್ರ ಅವರು. ಚಾಮರಾಜನಗರ ಪುಟ್ಟರಂಗ ಶೆಟ್ಟರು ವರ್ಸಸ್ ಸೋಮಣ್ಣ ಅವರು 7533 ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ರು. ಶಾಂತಿನಗರದಲ್ಲಿ ಹ್ಯಾರಿಸ್ ಅವರು ಮತ್ತು ಕೆ ಶಿವಕುಮಾರ್ BJP ಅಭ್ಯರ್ಥಿ 7125 ಮತಗಳ ಅಂತರದಿಂದ BJP ಅಭ್ಯರ್ಥಿ ಸೋಲ್ಬೇಕಾಯಿತು. ಕಡಿಮೆ ಮತಗಳ ಅಂತರ ಅನ್ನುವಂಥದ್ದು ಲೆಕ್ಕ. ವಿಜಯನಗರ ಎಂ ಕೃಷ್ಣಪ್ಪ ಅವರು ಮತ್ತು ಎಚ್ ರವೀಂದ್ರ ಅವರು 7324 ಮತಗಳ ಅಂತರದಿಂದ ರವೀಂದ್ರ ಅವರು ಸೋತಿದ್ರು. ಹೊಸಕೋಟೆ ಶರತ್ ಬಚ್ಚೇಗೌಡರು ಮತ್ತು MTB Nagaraju 5075 ಮತಗಳ ಅಂತರದಿಂದ MTB ಅವರು ಸೋಲನ್ನು ಅನುಭವಿಸಿದ್ರು. ದೇವನಹಳ್ಳಿ KH Muniyappa ಅವರು, ನಿಸರ್ಗ ನಾರಾಯಣ ಸ್ವಾಮಿ ಅವರು JDS ಅಭ್ಯರ್ಥಿಯಾಗಿದ್ದವರು 4631 ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ರು. ಬಂಗಾರಪೇಟೆಯಲ್ಲಿ ಕೂಡ SN Narayana ಸ್ವಾಮಿ ಮತ್ತು ಮಲ್ಲೇಶ್ ಬಾಬು ಅವರ ಮಧ್ಯೆ ಕೂಡ ಇಂಥದ್ದೇ ಫೈಟ್ ಆಗಿತ್ತು. 4711 ಮತಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವನ್ನು ಸಾಧಿಸಿದ್ರು. ಈ ಎಲ್ಲ ಲೆಕ್ಕ ಕೊಟ್ಟು ಇಷ್ಟೂ ಕಡೆ ಓಟ್ ಚೋರಿ ಆಗಿರೋ ಸಾಧ್ಯತೆ ಇದೆ. ಆ ಕಾರಣಕ್ಕೋಸ್ಕರನೇ ಕಾಂಗ್ರೆಸ್ ಕೇವಲ 104 ಸ್ಥಾನಗಳನ್ನು ಅಥವಾ 100 105 ಒಳಗಡೆ ಗೆದ್ದಿರುವಂತಹ ಸಾಧ್ಯತೆ ಇದೆ. ಸುಮಾರು 35 ವಿಧಾನಸಭಾ ಕ್ಷೇತ್ರಗಳಲ್ಲಿ 31, 35ರ ಮಧ್ಯೆ ಓಟ್ ಚೋರಿ ಆಗಿರೋ ಸಾಧ್ಯತೆ ಇದೆ. ಆ ಕಾರಣಕ್ಕೋಸ್ಕರ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಹುದೊಡ್ಡ ಅಪಾಯ ಆಗ್ತಿದೆ. ಸಂವಿಧಾನ ಉಳಿಸಿ ಅಂತೆಲ್ಲ ಬೊಬ್ಬೆ ಹೊಡೆಯುವಂತಹ ಕಾಂಗ್ರೆಸ್ ಓಟ್ ಚೋರಿ ಮಾಡಿರೋದಕ್ಕೆ ಕೇವಲ ಮಾಲೂರು ಅಷ್ಟೇ ಅಲ್ಲ, ಈ 31, 35 ವಿಧಾನಸಭಾ ಕ್ಷೇತ್ರಗಳು ಕೂಡ ಎಕ್ಸಾಂಪಲ್ ಅನ್ನೋದನ್ನು JDS ಗಂಭೀರ ಆರೋಪ ಮಾಡ್ತಿದೆ. ಒಂದು ವೇಳೆ ನಂಜೇಗೌಡರ ಎಕ್ಸಾಂಪಲ್ ಅಥವಾ ಅವರ ಆದೇಶ ಏನು ಹೈಕೋರ್ಟ್ನ ತೀರ್ಪು ಸುಪ್ರೀಂ ಕೋರ್ಟ್ಗೆ ಹೋಗಿ ಸ್ಟೇ ತರೆದಿದ್ರೆ, ಮತ ಎಣಿಕೆಯ ನಂತರ ಏನಾದರೂ BJP ಅಭ್ಯರ್ಥಿಗಿದ್ರೆ ಇಷ್ಟೂ ಕ್ಷೇತ್ರದ BJPಯ ಮತ್ತು JDSನ ಪರಾಜಿತ ಅಭ್ಯರ್ಥಿಗಳು ಕೂಡ ಕೋರ್ಟ್ ಮೊರೆ ಹೋಗಬಹುದು. ಆಗ 135 ಗೆದ್ದಿದ್ದಂತಹ ಕಾಂಗ್ರೆಸ್ನ ಲೆಕ್ಕಾಚಾರಗಳು ಬುಡಮೇಲಾಗತ್ತೆ. ಎಷ್ಟು ಕಡೆ ಏನೇನಾಗಿದೆಯೋ ಗೊತ್ತಿಲ್ಲ, ಆದರೆ ಆರೋಪ ಇದು.
ಒಂದು ವೇಳೆ ಹಾಗೆ ಲೆಕ್ಕ ಹಾಕಿದ್ರೆ ಸುಮ್ಮನೆ ಸುಮಾರು 24, 66 ಪ್ಲಸ್ 24 94, 66 ಪ್ಲಸ್ 28 94 BJPಯ ನಂಬರ್ ಆಗಿಬಿಡುತ್ತೆ ಒಂದು ವೇಳೆ ಈ ಲೆಕ್ಕನೇ ನೋಡಿದ್ರೆ, JDS ಕೊಟ್ಟಿರೋ ಲೆಕ್ಕ. ಇನ್ನು 19 ಪ್ಲಸ್ 3 ಅಥವಾ 2, 22 ಅಥವಾ 25 ಅಥವಾ 24 JDS number ಆಗುತ್ತೆ. ಇನ್ನುಳಿದ ಈ ಎರಡು ನಂಬರ್ ಸೇರಿಸಿದ್ರೆ 94 ಮತ್ತು 22 116 ಆಗುತ್ತೆ. BJP JDS ಮೈತ್ರಿ ಸರ್ಕಾರದ ಲೆಕ್ಕಾಚಾರಗಳನ್ನು ಕೂಡ ಮುಂದಿಟ್ಕೋಬಹುದು. ಆದರೆ ಇದೆಲ್ಲವೂ ಕೂಡ ನಂಜೇಗೌಡರ ಅಸಿಂಧು ತೀರ್ಪು ಏನಿದೆ ಅದೇನಾಗತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಆದರೆ JDS ಅಂತೂ ಸುಮಾರು 31 ವಿಧಾನಸಭಾ ಕ್ಷೇತ್ರಗಳ ಪಟ್ಟಿ ಕೊಟ್ಬಿಟ್ಟು ಇಷ್ಟೂ ಕಡೆ ಕಾಂಗ್ರೆಸ್ ಗೆದ್ದಿರೋದಕ್ಕೆ ಓಟ್ ಚೋರಿ ಕಾರಣ ಅನ್ನುವಂತಹ ಗಂಭೀರ ಆರೋಪ ಮಾಡಿದೆ. ಆದರೆ ಈ ಶಾಸಕರು ಮತ್ತು ಈ ನಂಬರ್ಗಳನ್ನು ನೋಡಿದಾಗ ಒಂದು ಹಂತಕ್ಕೆ ಅನುಮಾನ ಬರ್ಬೋದು. ಆದರೆ ಕೋರ್ಟ್ ಏನು ಹೇಳುತ್ತೆ ಅದು ಮುಖ್ಯ ಆಗತ್ತೆ. ಆದರೆ 2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಇಷ್ಟೇ ಸ್ಥಾನ ಗೆಲ್ತೀವಿ ಅಂತ ಹೇಳಿದ್ದಿದ್ದು ಕೂಡ DK Shivakumar ಅವರು. ಈಗ ಒಂದು ವೇಳೆ ಇಂತಹ ಆರೋಪಗಳು ಬಂದರೆ ಅವರು ಕೂಡ ಒಂದು ಖಡಕ್ ಪ್ರತಿಕ್ರಿಯೆಯನ್ನು ಕೊಡಬೇಕಾಗತ್ತೆ. ನಿಜಕ್ಕೂ JDSನ ಈ ಆರೋಪ ನಿಜ ಇದ್ದಿರಬಹುದಾ? ಕಾಂಗ್ರೆಸ್ ಕೇವಲ 100ರಿಂದ 105 ಸ್ಥಾನಗಳನ್ನಷ್ಟೇ ಗೆದ್ದಿರಬಹುದಾ? ಉಳಿದ ಕಡೆ ಓಟ್ ಚೋರಿ ಆಗಿರುವ ಸಾಧ್ಯತೆ ಇದೆಯಾ? JDSನ ಈ ಗಂಭೀರ ಆರೋಪದ ಬಗ್ಗೆ ಕಾಂಗ್ರೆಸ್ ಏನನ್ನು ಗೊತ್ತಿಲ್ಲ, ಆದರೆ ನೀವೇನಂತೀರಿ? ಕಮೆಂಟ್ ಮಾಡಿ.